ನೋಡಿ, ನಾವು ನಮ್ಮ ಇವಾಗ ಬಸ್ ಸ್ಟ್ಯಾಂಡಲ್ಲಿ ಇದೀವಿ, ಟೆಂಪ್ರವರಿ ಬಸ್ ಸ್ಟಾಪ್. ಮೊನ್ನೆ ಊಟದೆಲ್ಲ ಅಂತೆಲ್ಲ ಅನ್ನ ಸಂತರ್ಪಣೆ ಎಲ್ಲ ಹಾಕ್ತಿದ್ರಲ್ಲ. ಇವಾಗ ಟೈಮ್ ಬಂದು 11 ಗಂಟೆ ಆಗೈತೆ. ನೋಡ್ರಿ ಎಷ್ಟು ಕ್ರೌಡ್ ಐತೆ ನಮ್ಮ ಡಿಜೆಗೆ, ಎಷ್ಟು ಡಿಜೆ ಬಂದಿದ್ದಾವೆ. ಎಲ್ಲರಿಗೂ ಒಂದು ಕ್ಯೂರಿಯಾಸಿಟಿ, ಎಷ್ಟು ಬಂದಿದ್ದಾವೆ, ಯಾವ್ಯಾವ ಬಂದಿದ್ದಾವೆ ಅಂತೆಲ್ಲ ನೋಡೋಕ್ಕೆ ಬನ್ನಿ. ಟೋಟಲ್ ಆಗಿ 6 ಡಿಜೆ ಬಂದಿದ್ದಾವೆ. ಬನ್ನಿ, ಯಾವ್ಯಾವ ಬಂದಿದ್ದಾವೆ ಏನು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೋಡಿ ಎಷ್ಟು ಕ್ರೌಡ್ ಇದೆ ನೋಡಿ. ಇನ್ನೂ ಟೈಮ್ ಬರ್ಬರ್ತಾ ಬರ್ಬರ್ತಾ ಬರ್ತಿದ್ದಾರೆ ಹೊರತು ಇನ್ನು ಡಿಜೆ ಎಲ್ಲ ಫಿಟ್ ಮಾಡ್ತಾ ಇದ್ದಾರೆ ನೋಡಿ. ಇದು ಯಾವುದು ಬನ್ನಿ ನೋಡೋಣ ಆ ಕಡೆ. ನೋಡಿ ಎಲ್ಲ ಹೆಂಗ್ ಮಾಡತ್ತೆ.
ಗಾಯ್ಸ್ ಇನ್ನು ಫಿಟ್ ಮಾಡ್ತಿದ್ದಾರೆ. ಯಾರಿದು ಡಿಜೆ?
ಯಾವ್ದಪ್ಪ?
Tiger tiger
tiger plus
ಏನಣ್ಣ ಇವಾಗ?
ಚೆನ್ನಾಗಿದೆ ಸೌಂಡ್ ಹಾಕಿದ್ರು.
ಹಾ ಹಾ
ನೈಸ್. ನಾಳೆ ನೋಡೋಣ ಇನ್ನು
ಹೆಂಗಿರುತ್ತೆ ಅಂತ ಹೇಳಿ
ಬಿಗ್ ಬ್ಲಾಸ್ಟ್ ನಾಳೆ.
ಬಿಗ್ ಬ್ಲಾಸ್ಟ್.
ನೋಡಿ ಫಿಟ್ ಮಾಡ್ತಿದ್ದಾರೆ.
ಮಮ್ಮಿ ನನ್ ಸಬ್ಸ್ಕ್ರೈಬರ್.
ಫ್ರೆಂಡ್ಸ್ ನೋಡಿ, ಇದು ಟೈಗರ್ ಪ್ಲಸ್ ಮುದೋಳಿಂದ ಬಂದಿರೋದಂತೆ. ಮುದೋಳ್ ವಾಲ ಕರ್ನಾಟಕ ನಂಬರ್ 1 ಸೌಂಡ್ ಅಂತ ನೋಡಿ. ಹೌದಾ? ಹಾ ಪಕ್ಕ.
ನಾಳೆ ಬಿಗ್ ಬ್ಲಾಸ್ಟ್.
ಟೈಗರ್ ಪ್ಲಸ್ ಮುದೋಳ್ ವಾಲ.
ನಾಳೆ ಗಿಚ್ಚ ಕಾಣ್ತದ ಪಾಪ, ಮಸ್ತ್ ನೋಡು. ಹೈಟ್ ಡಿಜೆ ಎಷ್ಟು ಬಾಕ್ಸ್ ಏನದು ಬೆಂಕಿ. ಬಾಬಾ ಇಲ್ಲಿ
ಬನ್ನಿ ನೆಕ್ಸ್ಟ್ ಹೋಗೋಣ. ಫ್ರೆಂಡ್ಸ್ ನೋಡಿ, ಕ್ರಿಶ್ ಇವಾಗ ಸೌಂಡ್ ಎಲ್ಲ ಫಿಕ್ಸ್ ಮಾಡ್ತಾ ಇದ್ದಾರೆ. ಇನ್ನೊಂದು ಡಿಜೆ ಇದು, ಎರಡನೇ ಡಿಜೆ ಇದು. ನಾಳೆ ಹಾವಳಿ ಇದೆ, ಫುಲ್ಲು ಗಿಚ್ಚು. ಫ್ರೆಂಡ್ಸ್ ಯಾರೆಲ್ಲ ನೋಡ್ತಿದ್ದೀರಾ ಎಲ್ಲರೂ ಬನ್ನಿ. ಎಲ್ಲರಾಗಿ ನಾಳೆ ನಮ್ಮ ಗಣೇಶ ವಿಸರ್ಜನೆಯನ್ನ ನಡೆಸ್ಕೊಡ್ಬೇಕು.
10 ಬಾಕ್ಸಿಂದ ಡಿಜೆ ಮಮ್ಮಿ ಕ್ರಿಶ್ ನೋಡಲ್ಲಿ
ಎಲ್ಲರೂ ಬನ್ನಿ. ಯಾರ್ಯಾರು ನೋಡ್ತಿದ್ದೀರಾ ಯಾವ್ಯಾವ ಊರಿಂದ ಎಲ್ಲರೂ ಬನ್ನಿ.
ಇನ್ನೂ ರೆಡಿ ಆಗ್ತೈತಿ ಕ್ರಿಶ್.
ಸೌಂಡ್ ಬಾಕ್ಸ್ ಫಿಟ್ ಮಾಡ್ತಿದ್ದಾರೆ ಹಿಂದೆ. ಯಾವ ಊರಿಂದ ಇದು? ಯಾವ ಊರಿಂದ ಇದು ಡಿಜೆ ಕ್ರಿಶ್?
ಹುಬ್ಳಿ.
ಹಾ, ಯಾವುದು?
Krish standard sound Hubli. 4 Ravana 6 top.
On ಮಾಡ್ತೀರಾ ಇವಾಗ ಒಂದ್ಸತಿ?
Davanagere ಯಾಕೆ ಬಂದೆ ಅಂತ ಹೇಳು ಸ್ವಲ್ಪ ಹಂಗೆ.
ಹಿಂದೂ ಮಹಾಗಣಪತಿ ವಿಸರ್ಜನೆ ಮಾಡಕ್ಕೆ ಬಂದಿದ್ದೀವಿ.
ಮನೆ ಜರಕಟ್ಟಿ,
ಗಾಯ್ಸ್ ಇವಾಗ ಕ್ರಿಶ್ ಸ್ಟ್ಯಾನ್ಲಿ ನೋಡಿದ್ರಿ, ಇವಾಗ ನಮ್ಮ ದೊಡ್ಡ ಮನೆ ಜರಕಟ್ಟಿ ನೋಡ್ ಬರ್ರಿ.
ದೊಡ್ಡ ಮನೆ ಜರಕಟ್ಟಿ
ಇನ್ನು ಫಿಟ್ ಮಾಡ್ತಿದ್ದಾರೆ.
ನೋಡೋಣ ಬಾ, ಅದು ಹೆಂಗೈತೆ, ಅದಕ್ಕೆ ಎಷ್ಟು ಬಾಕ್ಸ್ ಇದಾವೆ ಎಲ್ಲ ನೋಡೋಣ ಬಾ. ಯಾವ ಸೀರೀಸು ಎಲ್ಲ ಕೇಳೋಣ.
ಬರ್ರಿ ಬರ್ರಿ ಹೋಗೋಣ. ಜರಿಕಟ್ಟಿ
ಎಷ್ಟು ಬಾಕ್ಸ್ ಇದಾವೆ? ಫುಲ್ ಜೋರ್ ಇಡ್ಬೇಕು ನಾಳೆ, ಹಾವಳಿ ಹಬ್ಬಿಸ್ಬಿಡ್ಬೇಕು ಹಂಗೆ.
ಮತ್ತೆ ಯಾವ ಸೀರೀಸ್ ಇದು? ಯಾವ ಸೀರೀಸ್?
ನೆಕ್ಸಾ ಸೀರೀಸ್ ಅಂತ ನೋಡ್ರಿ ಗಾಯ್ಸ್, ಇದು ದೊಡ್ಡ ಮನಿ ಡಿಜೆ.
ಜರಕಟ್ಟೆ. ಸ್ವಲ್ಪ ಆನ್ ಮಾಡಿ ಹುಡುಗರಿಗೆ ತೋರ್ಸಲ್ಲ ನೀವು ಸೌಂಡ್ಸು.
ಬೆಳಗ್ಗೆ ಅಲ್ಲ, ಊರಲ್ಲೇ ಚೆಕ್ ಮಾಡ್ಕೊಂಡ್ ಬಂದಿವಿ.
ನಾವು ಸ್ವಲ್ಪ ನೋಡ್ತಿದ್ವಿ, ಇಲ್ಲಿ ಸ್ವಲ್ಪ ರಿವ್ಯೂ ಕೊಡ್ತಿದ್ವಿ.
ಮಾಡಂಗಿಲ್ಲ ಮೇಡಮ್,
ಓಕೆ
ಪೊಲೀಸ್ ರೂಲ್ಸ್. ಲೈಟ್ಸ್ ಆನ್ ಮಾಡ್ತೀವಿ.
ಹಾ, ಓಕೆ ಓಕೆ, ಡನ್.
ಗಾಯ್ಸ್, ಇಷ್ಟೊತ್ತಿಗೆ ಎಷ್ಟು ಜನ ಇದ್ದಾರೆ ನೋಡಿ ಗಾಯ್ಸ್. ಗಾಯ್ಸ್ 11 ಗಂಟೆ ಆಗೈತಿ. ನಮ್ಮ ಡಿಜೆ ಹಾವಳಿ ಹೆಂಗೈತ್ ನೋಡ್ರಿ ನಮ್ಮ ಹಿಂದೂ ಮಹಾಗಣಪತಿ ವಿಸರ್ಜನೆ ಟೈಮಲ್ಲಿ.
ಫುಲ್ ಹಾವಳಿ ಗುರು ನಮ್ಮ ಫ್ರೆಂಡ್ಸ್. ನೋಡಿ, ನಮ್ಮ ಹುಡುಗ್ರಿಗೆ ಡಿಜೆ ಕ್ರೇಜ್ ಎಷ್ಟು ಅಂದ್ರೆ ಈಗ 11:30 ಆಗೈತೆ, ಇವಾಗೂ ಸಹ ಎಷ್ಟು ಬಂದಿದೆ ಡಿಜೆ ಏನು ಎಲ್ಲ ಧೂಳು ಎಬ್ಬಿಸ್ಬಿಡ್ತಾರೆ ನಮ್ಮ ದಾವಣಗೆರೆ ಹುಡುಗರು. ಗೈಸ್ ನೋಡಿ, ಇಲ್ಲೊಂದೈತೆ, ಅದು ಡಿಜೆನು ಅದನ್ನು ಸೆಟಪ್ ಮಾಡ್ತಿದ್ದಾರೆ, ಬಾಕ್ಸ್ ಸೌಂಡ್ ಬಾಕ್ಸ್ಗಳನ್ನೆಲ್ಲಾನು.
ಗೈಸ್ ಆಲ್ಮೋಸ್ಟ್ ಇನ್ನು ಎಲ್ಲ ಸೆಟ್ ಮಾಡ್ತಿದ್ದಾರೆ. ನಾಳೆ ಮಾರ್ನಿಂಗ್ ಅಷ್ಟೊತ್ತಿಗೆ ರೆಡಿ ಆಗ್ತೈತೆ, 9:30 10 ಗಂಟೆ ಹಂಗೆ. ನಾಳೆ waiting guys, big blast Davanagere Hindu Mahaganapati big ಬ್ಲಾಸ್ಟಿಗೆ waiting. ಈಗ ಇದ್ಯಾವ್ದಿದು? ಆ ಕಡೆ ಆ ಕಡೆ ಮಮ್ಮಿ ಆ ಕಡೆ. ಗಾಯ್ಸ್ ಇನ್ನು ಫಿಟ್ ಮಾಡ್ತಾ ಇದ್ದಾರೆ ನೋಡಿ. ಸೊ ಗಾಯ್ಸ್ ಇದು ಜರ ಕಟ್ಟಿದ್ದು JPD ನೋಡ್ತಾ ಇರ್ಬೋದು. ಇನ್ನು ಫಿಟ್ ಮಾಡ್ತಾ ಇದ್ದಾರೆ ಗಾಯ್ಸ್, ಇನ್ನು ಫಿಟ್ ಮಾಡ್ತಿದ್ದಾರೆ ನೋಡಿ ಗಾಯ್ಸ್. ಜರಿಕಟ್ಟಿ JPD ಭಾರಿ ಸೌಂಡ್ ಗಾಯ್ಸ್. ಸ್ಟ್ಯಾನ್ಲಿ ಒಂದ್ ತರ್ಸಿದ್ರೇನೋ, ತರ್ಸಿಲ್ಲ ಈ ಸತಿ. ಬ್ಯಾಡ್ಗಿಯಿಂದ ಅದೇನು ಇನ್ನೊಂದ್ ಯಾವ್ದೈತಲ್ಲ, ಬ್ಯಾಡ್ಗಿಯಿಂದ ಮಂಜುಳಾ ಒಂದ್ ಬರೋದೈತೆ ಗಾಯ್ಸ್.
ಪೆಂಡಿಂಗ್ ಇದೆ.
ಹಾ ಬರ್ತಾ ಆಯ್ತು ಅಂದವೆ.
ಹಾ
ಜರಿಕಟ್ಟಿ ಜರಿಕಟ್ಟಿ
ದೊಡ್ಡ ಮನೇಲಿ ಜರ ಕಟ್ಟಿದಲ್ಲ.
ಗೈಸ್ ನೋಡಿ, ಇಲ್ಲಿ ಫುಲ್ ಜನ ಏ ಲೈಟಿಂಗ್
ಗಾಯ್ಸ್ ಇಲ್ಲಿ ಗಾಯ್ಸ್ ನೋಡಿ, ಇಲ್ಲಿ ಲೈಟಿಂಗ್ ಫಿಟ್ ಮಾಡ್ತಿದ್ದಾರೆ.
ಆತಗ
JPD audios R sounds ಸಖತ್ತ ಕಾಣ್ತೈತೆ ಗೈಸ್, ಬಹಳ ಲೈಟಿಂಗ್ಸ್ ಎಲ್ಲ ಐತೆ.
ನಾಳೆ ಧೂಳ್ ಎಬ್ಸದೆ ಗಿಚ್ಚಿ ಗಿಲಿ ಗಿಲಿ ದಾವಣಗೆರೆಗೆ ಹಿಂದೂ ಮಹಾಗಣಪತಿ.
ಡಿಜೆ ನೋಡಕ್ ಬಂದೇವಮ್ಮ.